ಘೋರ ಅನ್ಯಾಯವಾ, ಜಗದಲ್ಲಿರುವ ಘೋರ ಅನ್ಯಾಯವಾ, ಈ ಜಗದಲ್ಲಿರುವ ಘೋರ ಅನ್ಯಾಯವಾ. ಕಣ್ಣು ತೆರೆದು ನೋಡು ಎಲೆ ಮಾನವ. ಹುಟ್ಟಿನಿಂದ ಸಾಯುವ ತನಕ ನ್ಯಾಯ ನೀತಿಗಳಿಗೆಲ್ಲಿದೆ ಜಾಗ? ಸತ್ಯನಿಷ್ಠ ಪ್ರಾಮಾಣಿಕತೆಗಳೀಗ ಕಣ್ಣು ಮುಚ್ಚಿ ತಾಳಿವೆ ಮೌನವಾ, ಕಣ್ಣು ಮುಚ್ಚಿ ತಾಳಿವೆ ಮೌನವಾ. ಕಣ್ಣು ತೆರೆದು ನೋಡು ಎಲೆ ಮಾನವ. ತುತ್ತು ಅನ್ನಕ್ಕೂ ಇಲ್ಲಿ ಬರವಿದೆ, ತಿನ್ನಲಾರದವರಿಗೆ ಚಿನ್ನವೇ ತುಂಬಿದೆ. ತುತ್ತು ಅನ್ನಕ್ಕೂ ಇಲ್ಲಿ ಬರವಿದೆ, ತಿನ್ನಲಾರದವರಿಗೆ ಚಿನ್ನವೇ ತುಂಬಿದೆ. ಅನ್ನ ಬೆಳೆಯೋ ರೈತನಿಗೆ ಸ್ಥಾನಮಾನ ಎಲ್ಲಿದೆ? ದರ್ಪ ತೋರುವವರಿಗೆ ಸಿಂಹಾಸನವೇ ದಕ್ಕಿದೆ, ದರ್ಪ ತೋರುವವರಿಗೆ ಸಿಂಹಾಸನವೇ ದಕ್ಕಿದೆ. ಕಣ್ಣು ತೆರೆದು ನೋಡು ಎಲೆ ಮಾನವ. ಕಳ್ಳ ಕಟುಕರಿಗೆಲ್ಲ ಮೈಸೂರು ಪೇಟವಾ ತೊಡಿಸುವರು, ಕಾಪಾಡೋ ಕೈಗಳಿಗೆ ಕಬ್ಬಿಣದ ಬೇಡಿಯ ಹಾಕುವರು. ಸಾಲದ ಶೂಲವು ಕಣ್ಣ ಮುಂದೆ ನಿಂತಿದೆ, ಸಾಲದ ಶೂಲವು ಕಣ್ಣ ಮುಂದೆ ನಿಂತಿದೆ. ದುಡಿದು ತಿನ್ನುವವರಿಗೆ ನೆಮ್ಮದಿ ಎಲ್ಲಿದೆ? ಕಣ್ಣು ತೆರೆದು ನೋಡು ಎಲೆ ಮಾನವ. ಹುಟ್ಟಿದ ಮಗು ಪಡೆಯಲು ಲಂಚ ಕೊಡಬೇಕು, ಸತ್ತ ದೇಹ ಸುಡಲು ಕೈ ಬಿಸಿ ಮಾಡಬೇಕು. ಹುಟ್ಟಿದ ಮಗು ಪಡೆಯಲು ಲಂಚ ಕೊಡಬೇಕು, ಸತ್ತ ದೇಹ ಸುಡಲು ಕೈ ಬಿಸಿ ಮಾಡಬೇಕು. ಗಾಂಧಿ ಹುಟ್ಟಿದರೇನು ಇಲ್ಲಿ ಗಾಂಧಿ ಬಜಾರು, ಭೀಮ ಹುಟ್ಟಿದರೇನು ಇಲ್ಲಿ ಮತಿಹೀನರು. ಗಾಂಧಿ ಹುಟ್ಟಿದರೇನು ಇಲ್ಲಿ ಗಾಂಧಿ ಬಜಾರು, ಭೀಮ ಹುಟ್ಟಿದರೇನು ಇಲ್ಲಿ ಮತಿಹೀನರು. ಕಣ್ಣು ತೆರೆದು ನೋಡು ಎಲೆ ಮಾನವ, ಜಗದಲ್ಲಿರುವ ಘೋರ ಅನ್ಯಾಯವ, ಈ ಜಗದಲ್ಲಿರುವ ಘೋರ ಅನ್ಯಾಯವ, ಈ ಜಗದಲ್ಲಿರುವ ಘೋರ ಅನ್ಯಾಯವ. ಕಣ್ಣು ತೆರೆದು ನೋಡು, ಕಣ್ಣು ತೆರೆದು ನೋಡು, ಕಣ್ಣು ತೆರೆದು ನೋಡು ಎಲೆ ಮಾನವ. ಧನ್ಯವಾದಗಳು.